ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ತಮ್ನೆಲ್ ನೋಡಿ ನಿಮಗೆ ಆಲ್ರೆಡಿ ಗೊತ್ತಾಗಿರಬೇಕು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಸ್ಕ್ಯಾನಿಂಗ್ ಮೂಲಕ ಗಂಡು ಹೆಣ್ಣು ಅಂತ ಹೇಳ್ತಾರಾ ಇಲ್ಲ ಹೇಳಲ್ವಾ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ನನಗೆ ಗೊತ್ತಿರೋ ಅಂಥದ್ದನ್ನ ಹೇಳ್ತೀನಿ. ನಿಮಗೆ ಬೇಕು ಅಂತ ಅಂದರೆ ಸ್ಕ್ಯಾನಿಂಗ್ನ ಮಾಡಿ ಹೇಳೋ ಅಂಥ ಇದು ಕೂಡ ಇತ್ತು. ಬಟ್ ಈಗ ಅದು ನಡೀತಾ ಇಲ್ಲ. ಯಾಕೆ ಅಂತ ನಿಮಗೆ ಗೊತ್ತಾ? ಹೆಣ್ಣು ಅಂತ ತಗ್ಸೋ ಅಂಥ ಚಾನ್ಸಸ್ಸು ತುಂಬ ಜಾಸ್ತಿನೇ ಇರೋ ಅಂಥ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಅಬಾರ್ಷನ್ಸ್ಗಳು ಜಾಸ್ತಿನೇ ಆಗ್ತಾ ಇರೋ ಕಾರಣ ಹೆಣ್ಣು ಅಂತ ಹೇಳೋದು ಒಂದು ಇದಾಗಿದೆ. ಒಂದು ನೋಡಿರ್ಬೋದು ನೀವು, ಒಂದು ಬೋರ್ಡೇ ಹಾಕ್ಬಿಟ್ಟಿರ್ತಾರೆ, ಸ್ಕ್ಯಾನಿಂಗ್ ಒಳಗಡೆ ಯಾವುದೇ ಕಾರಣಕ್ಕೂ ನಾವು ಗಂಡು ಹೆಣ್ಣು ಅಂತ ಹೇಳಲ್ಲ ಅನ್ನೋದನ್ನ ಇಲ್ಲಿ ಹಾಕ್ಬಿಟ್ಟಿರ್ತಾರೆ. ಬೇರೆ ದೇಶದಲ್ಲಾದರೆ 5ನೇ ತಿಂಗಳಲ್ಲಿ ನಿಮಗೆ ಇದು ಏನಿದೆ, ಮಗು ಹೆಣ್ಣು ಗಂಡು ಅಂತ ಅವ್ರಿಗೆ 5ನೇ ತಿಂಗಳಲ್ಲಿ ಕಂಡೀಷನ್ ಆಗಿ ಹೇಳೇ ಬಿಡ್ತಾರೆ. ಆದರೆ ಅವ್ರು ಯಾರೂ ಹೆಣ್ಣಾಗಲಿ ಗಂಡಾಗಲಿ ಯಾವುದೇ ಕೂಡ ಒಂದು ಮಗುನ ಅವರು ತಗ್ಸೋ ಅಂಥ ಇದನ್ನು ಮಾಡ್ಕೊಳ್ಳಲ್ಲ. ಆದರೆ ನಮ್ಮ ದೇಶದಲ್ಲಿ ಇದು ಜಾಸ್ತಿ ಇರೋದ್ರಿಂದ, ನಮ್ಮ ಇದರಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಅದನ್ನು ಹೇಳೋದು ಕೂಡ ಕಾನೂನು ವಿರುದ್ಧ ಆಗಿರುತ್ತೆ. ಹಾಗೆ ಕೇಳೋರ್ದು ಕೂಡ ತಪ್ಪಾಗಿರುತ್ತೆ, ಹಾಗೆ ಮಾಡೋರ್ದು ಕೂಡ ತಪ್ಪಾಗಿರುತ್ತೆ, ಹಾಗೆ ಡಾಕ್ಟರ್ಸ್ದು ಕೂಡ. ಇಲ್ಲಿ ಮೇಯ್ನು ಏನು ಬರುತ್ತೆ ಪ್ರಾಬ್ಲಮ್ಮು ಅಂದರೆ ಡಾಕ್ಟರ್ಸ್ದು ಪ್ರಾಬ್ಲಮ್ಸು ಅಂತ ಹೇಳ್ಬಿಡ್ತಾರೆ. ಡಾಕ್ಟರ್ ಮಾಡಿದ್ರು, ಈ ಥರ ಮಾಡಿದ್ರು ಅಂತ ಹೇಳ್ತಾರೆ. ಮೇಯ್ನು ರೀಸನ್ ಎಲ್ಲಿಂದ ಬರುತ್ತೆ ಅಂತ ಅಂದರೆ, ಇವಾಗ ಯಾರಿಗೋ ಮಕ್ಕಳು ಬೇಕಾಗಿರುತ್ತೆ, ಗಂಡು ಮಗು ಬೇಕಾಗಿರುತ್ತೆ, ಇಲ್ಲ ಇನ್ನೊಬ್ರಿಗೆ ಹೆಣ್ಮಗುನೇ ಬೇಕಾಗಿರುತ್ತೆ. ಹೋಗ್ತಾರೆ ಡಾಕ್ಟ್ರ್ ಹತ್ರ, ರಿಕ್ವೆಸ್ಟ್ ಮಾಡ್ಕೊತಾರೆ. ಮಾಡಿಕೊಂಡು ನಮಗೆ ಗಂಡು ಬೇಕು ಸರ್ ಅಂತನೋ ಮೇಡಮ್ ಅಂತನೋ ಕೇಳ್ತಾರೆ. ಅವರು ಇವಾಗ ನಮ್ಮ ಪರ್ಮಿಷನ್ ಇಲ್ಲದೆ ಅವರು ಯಾವುದೇ ಕಾರಣಕ್ಕೂ ಅವರು ಹೇಳೋದಕ್ಕೆ ಆಗಲ್ಲ. ಇವಾಗ ನಾವು ಎಷ್ಟು ತಪ್ಪು ಮಾಡಿರ್ತೀವಿ ಅಂತ ಇವಾಗ ನಮಗೆ ಈ ವಿಡಿಯೋದಲ್ಲಿ ಅರ್ಥ ಆಗಬೇಕು. ಇವಾಗ ನಾವು ಸ್ಕ್ಯಾನಿಂಗ್ ಮಾಡಿ ನಮಗೆ ಗಂಡಾದರೆ ಹೇಳಿ, ಹೆಣ್ಣಾದರೆ ಹೇಳಿ, ಹೆಣ್ಣಾದರೆ ತೆಗಿಸ್ತೀವಿ, ಇಲ್ಲ ಹೆಣ್ಣಾದರೆ ಇರಿಸ್ಕೊತೀವಿ. ಈ ಥರ ಕೆಲವರು ಗಂಡು ಮಕ್ಕಳೇ ಜಾಸ್ತಿ ಇರೋರು ಏನು ಮಾಡ್ತಾರೆ, ಹೆಣ್ಮಗುನ ಬೇಕು ಅಂತ ಕೇಳ್ಕೊತಾರೆ. ಹೆಣ್ಮಕ್ಳೇ ಜಾಸ್ತಿ ಇರೋರು ಏನು ಮಾಡ್ತಾರೆ, ಗಂಡು ಮಗುನ ಬೇಕು ಅಂತ ಕೇಳ್ಕೊತಾರೆ. ಇದು ಮೇಯ್ನ್ ರೀಸನು ಪೇರೆಂಟ್ಸ್ಗಳ್ದು ಆಗಿರುತ್ತೆ. ಹಾಗೆ ಅದ್ರ ಲಾಸ್ಟ್ ಸ್ಟೆಪ್ಪು ಬರೋವಂಥದ್ದು ಡಾಕ್ಟ್ರುಗಳು. ಇದನ್ನು ಇಲ್ಲಿ ನಮ್ಮ ದೇಶದಲ್ಲಿ ಹೇಳದೇ ಇರೋ ಕಾರಣ ಅವರು ಪಾಪ ಹೇಳ್ತಾರೆ. ಹೇಳ್ದಾಗ ಏನು ಮಾಡ್ತಾರೆ, ಇವರು ಕೇಳಲ್ಲ, ಕೇಳೋ ಪರಿಸ್ಥಿತಿಲಿ ಅವ್ರು ಇರಲ್ಲ. ಆವಾಗ ಇವ್ರು ಬಲವಂತವಾಗೋ ಇಲ್ಲ ಬೇರೆಯವರು ಇದರಿಂದನೋ ಏನಾದ್ರು ಹೇಳ್ತಾರೆ. ಹೇಳ್ದಾಗ ನಮ್ಮಿದ್ರಲ್ಲಿ ಅಬಾರ್ಷನ್ಸ್ಗಳು ಮಾಡೋ ಅಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರೋದ್ರಿಂದ ಇವಾಗ ತುಂಬ ಒಂದು ಸುದ್ದಿನೇ ಆಗ್ಬಿಟ್ಟಿದೆ. ಇದನ್ನು ಯಾವುದೇ ಕಾರಣಕ್ಕೂ ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಯಾವುದೇ ಕಾರಣಕ್ಕೂ ತೆಗ್ಸೋ ಹಾಗಿಲ್ಲ ಅಂತ ಕೂಡ ಒಂದು ದೊಡ್ಡ ಇದೇ ಆಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಈಗ ಸ್ಕ್ಯಾನಿಂಗ್ ಇದರಲ್ಲಿ ಹೆಣ್ಣು ಗಂಡು ಅಂತ ಕೂಡ ಹೇಳೋದಿಲ್ಲ. ಈ ವಿಚಾರ ನಿಮಗೆ ಮನಸ್ಸಲ್ಲಿರಲಿ, ಹೆಣ್ಣೇ ಆಗಲಿ ಗಂಡೇ ಆಗಲಿ. ಹೆಣ್ಣು ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಈಗ ಹೆಣ್ಣಿನ ಇದನ್ನೇ ಸಂತತಿನೇ ನಮಗೆ ಕಡಿಮೆ ಆಗ್ಬಿಟ್ಟಿದೆ. ಗಂಡು ಮಕ್ಕಳು ಜಾಸ್ತಿ ಸಿಗ್ತವ್ರೆ, ಆದರೆ ಹೆಣ್ಮಕ್ಳು ಸಿಗೋ ಅಂಥದ್ದು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಮುಂಚೆ ಒಂದು ಕಾಲ ಇತ್ತು, ಅವಾಗೆಲ್ಲ ಹೆಣ್ಮಕ್ಳು ಮದುವೆ ಟೈಮಿಗೆ ಬಂದಾಗ ಆವಾಗ ಹೆಣ್ಣಿನ ಸಂಖ್ಯೆ ಕಡಿಮೆ ಇದ್ದಿದ್ದರಿಂದ ಗಂಡಿನ ಕಡೆಯವರೇ ಎಲ್ಲ ಕೊಟ್ಟು ಮದುವೆನ ಮಾಡ್ಕೊಂಡು ಹೋಗೋರು. ಆಮೇಲೆ ಸ್ವಲ್ಪ ಇದರಲ್ಲಿ ಬಂದಾಗ ಗಂಡಿನ ಸಂತತಿ ಕಡಿಮೆ ಆಯಿತು, ಹಾಗೆ ಹೆಣ್ಣಿನ ಕಡೆಯವರೇ ಗಂಡಿಗೆಲ್ಲ ಮಾಡ್ಕೊಂಡು ಹೋಗೋರು. ಈಗ ಮತ್ತೆ ಹಳೆಯ ಸಂಪ್ರದಾಯ, ಹೆಣ್ಣಿನ ಸಂತತಿ ಕಡಿಮೆ ಆಗ್ತಾಯಿದೆ. ಇವಾಗ ಮತ್ತೇನೇನೆ ಹೆಣ್ಮಕ್ಳಿಗೆಲ್ಲ ಕೊಟ್ಟು ಇವರೇನೇ ಮದುವೆ ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿ ಕೂಡ ಇವಾಗ ಬಂದ್ಬಿಟ್ಟಿದೆ. ನಾವೆಲ್ಲ ಮಿಸ್ ಮಾಡ್ಕೊಂಡ್ಬಿಟ್ವಿ ಆ ಚಾನ್ಸ್ನ. ಯಾಕೆಂದರೆ ಅವಾಗೆಲ್ಲ ಆ ಥರ ಮಾಡಿಕೊಂಡು ಮದುವೆ ಮಾಡ್ಕೊಂಡು ಹೋಗ್ತಿದ್ರು. ನಮ್ಮ ಇದರಲ್ಲೆಲ್ಲ ನಮ್ಮ ಮನೇಲೇ ಎಲ್ಲ ಖರ್ಚಿಕ್ಕಿ ಮದುವೆ ಮಾಡೋ ಅಂಥ ಪರಿಸ್ಥಿತಿ ಬಂದ್ಬಿಡ್ತು. ಈಗಾಗಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅಂದ್ಕೊತೀನಿ. ಖಂಡಿತವಾಗ್ಲೂ ಈ ವಿಚಾರ ನಿಮಗೆ ಗೊತ್ತಿರಲಿ ಅಂತ ಹೇಳಿದ್ದು. ಯಾವುದೇ ಕಾರಣಕ್ಕೂ ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಸ್ಕ್ಯಾನಿಂಗಲ್ಲಿ ಇವಾಗ ಯಾವುದೇ ಕಾರಣಕ್ಕೂ ಹೇಳಲ್ಲ. ಹಾಗೆ ಹೇಳಬೇಕು ಅಂತ ಇದ್ದರೆ ಅದನ್ನು ಖಂಡಿತವಾಗ್ಲೂ ಅದು ಎಲ್ಲರದು ತಪ್ಪೇ ಆಗುತ್ತೆ. ಹಾಗೆ ಕೆಲವ್ರು ಹೇಳ್ತಾರೆ, ಏನೇನೋ ರಿಪೋರ್ಟ್ಗಳನ್ನ ನೋಡಿಕೊಂಡು ಅದರಲ್ಲಿ ಹಾರ್ಟ್ ಬೀಟ್ ಆಗಿರ್ಬೋದು, ಆಮೇಲೆ ಕೆಲವೊಂದು ಏನೇನೋ ಅದರಲ್ಲಿ ಸರ್ಚ್ ಮಾಡ್ತಾ ಇರ್ತಾರೆ. ನೀವು ಖಂಡಿತವಾಗ್ಲೂ ಡಾಕ್ಟ್ರ್ ಆಗೋದಕ್ಕಾಗಲ್ಲ, ನಾವು ಕೂಡ ಡಾಕ್ಟ್ರ್ ಆಗೋದಕ್ಕಾಗಲ್ಲ. ಅವ್ರು ಅಷ್ಟು ಕಷ್ಟಪಟ್ಟು ಓದಿರ್ತಾರೆ, ಅದಕ್ಕೋಸ್ಕರನಾದ್ರು ನಾವು ಅವ್ರಿಗೆ ಬೆಲೆ ಕೊಡಬೇಕು. ನೀವು ತಗೊಂಬಂದು ಇದು ಇಷ್ಟಿದೆ, ಇದು ಇಷ್ಟಿದೆ, ಹಿಂಗಾರೆ ಗಂಡು ಮಗು, ಹಿಂಗಾರೆ ಹೆಣ್ಮಗು ಅಂತ ರಿಪೋರ್ಟ್ಗಳೆಲ್ಲ ತೆಗೆದು ತೆಗೆದು ಅಂತ ತೋರಿಸ್ತಾ ಇರ್ತೀರಲ್ಲ, ಖಂಡಿತ ಅದೆಲ್ಲ ಸುಳ್ಳು ನನ್ನ ಪ್ರಕಾರ. ಯಾಕೆ ಅಂದರೆ ನಾನು ನಮ್ಮ ಪಾಪುದು, ನಮ್ಮ ಎರಡನೇ ಮಗಳದು, ಮೊದಲನೇ ಮಗಳದು ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟೆಲ್ಲ ನೋಡಿದಾಗ ಆಲ್ಮೋಸ್ಟ್ ಯಾವುದು ಕೂಡ ನನಗೆ ಯಾವುದು ಕೂಡ ಚೇಂಜಸ್ ಏನು ಕಾಣಲಿಲ್ಲ. ಎಲ್ಲ ಆಲ್ಮೋಸ್ಟ್ ಒಂದೇ ಥರನೇ ಕಾಣಿಸ್ತಾ ಇತ್ತು. ಹಾಗೆ ಸ್ಕ್ಯಾನಿಂಗ್ ಒಳಗಡೆ ಅವರೇನು ದಡ್ರೇನಲ್ಲ, ಬುದ್ಧಿವಂತರು ಕೂಡ ತುಂಬಾ ಇರ್ತಾರೆ. ಹೆಣ್ಮಕ್ಳು ಎಲ್ಲ ಸರ್ಚ್ ಮಾಡ್ತಾ ಇರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಇದೆಲ್ಲ ಚೈನಾ ಕ್ಯಾಲೆಂಡರಲ್ಲಿ ಇರುತ್ತಲ್ವ, ಆ ಥರ ಎಲ್ಲ ಹೆಣ್ಮಕ್ಳುಗಳು ನೋಡಿ ನೋಡಿ, ಓ ಇದಿದ್ರೆ ಹೆಣ್ಣು, ಇದಿದ್ರೆ ಗಂಡು ಅಂತ ಹುಡುಕಿ ಹುಡುಕಿ ಸರ್ಚ್ ಮಾಡಿ ಹೇಳೋ ಅಂಥ ಕಾಲ ಬಂದಿರೋ ಕಾಲ ಅಂತೀನಿ. ಇದನ್ನು ಸರ್ಚ್ ಮಾಡಿ ನೋಡ್ತಾ ಇರ್ತಾರೆ. ಹಾಗಾಗಿ ಇವ್ರಿಗೆ ಹೆಣ್ಮಗು ಗಂಡು ಮಗು ಅಂತ ಸ್ವಲ್ಪ ಇದರಲ್ಲಿ ಹೇಳ್ತಾರೆ. ಬಟ್ ಅದೆಲ್ಲ ಯಾವುದು ಆಗಲ್ಲ. ಅವ್ರೇನು ಸ್ಕ್ಯಾನಿಂಗ್ ಅವ್ರು ಮಾಡೋರೇನು ಸುಮ್ಮನೆ ಸುಮ್ಮನೆ ಮಾಡಲ್ಲ. ಆಮೇಲೆ ನಮಗೂ ಗೊತ್ತಾಗಲಿ ಅಂತ ಕೂಡ ಯಾರೂ ಮಾಡಲ್ಲ.
ಆಲ್ಮೋಸ್ಟು ಇದೆಲ್ಲ ನಿಮ್ಮ ತಪ್ಪು ತಿಳುವಳಿಕೆ ಅಂತ ಹೇಳ್ತಾ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಂಡೀಷನಾಗಿ ಈ ಥರ ಎಲ್ಲ ತಪ್ಪು ನಿರ್ಧಾರಕ್ಕೆ ಬರೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದು ನಂದೊಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಮಗು ಯಾವುದೇ ಆದರೂ ಪರವಾಗಿಲ್ಲ, ಅದನ್ನು ನೀವು ಸ್ವೀಕಾರ ಮಾಡಲೇಬೇಕಾಗತ್ತೆ. ಇದು ನಮ್ಮ ದೇಶ, ನಮ್ಮ ಸಂಸ್ಕೃತಿನ ನಾವು ಉಳಿಸ್ಕೊಳ್ಳೇಬೇಕಾಗತ್ತೆ. ಖಂಡಿತವಾಗ್ಲೂ ಇದನ್ನೆಲ್ಲ ಜಾಸ್ತಿ ನಂಬೋದಕ್ಕೆ ಹೋಗಬೇಡಿ. ಯಾರೋ ಹೇಳ್ತಾರೆ ಸ್ಕ್ಯಾನಿಂಗ್ ಮೂಲಕ ಗೊತ್ತಾಗುತ್ತೆ, ಮಗು ಗೊತ್ತಾಗುತ್ತೆ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ ಅಂತ ಎಲ್ಲ ಖಂಡಿತವಾಗ್ಲೂ ಆವಾಗೆಲ್ಲ ಹೇಳೋರು ನಿಜ. ಒಂದು ವಯಸ್ಸಾಗಿರೋರು ಇರ್ತಾರಲ್ವ, ಅವರೆಲ್ಲ ಹೊಟ್ಟೆ ನೋಡಿ ಚೆಕ್ ಮಾಡಿ ಹೇಳೋರು. ಅದನ್ನು ಕೂಡ ಒಂದು ವೀಡಿಯೋ ಮಾಡ್ತೀನಿ ನಾನು. ಇದನ್ನು ಇಲ್ಲಿಗೆ ಮುಗಿಸ್ತಾ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ, ಮುಂದೆ ಏನಾದರೂ ಯಾವ್ದಾದ್ರು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.